ಹುಡುಗಿ ಇನ್ನ ಬರ್ಲಿಲ್ಲ ನೋಡು. ಆ ನಿನ್ನೆನೆ ಹೇಳಿನಿ ಹೋಗುನ ಬಂಗಾರ ಅಂಗಡಿಗೆ ಅಂತಂದು ನಿನ್ನೆ ಹೇಳಿನಿ. ಇದು ಹೋಗಿ ಮಕ್ಕೊಂದೈತೆ ಏನ್? ಏನ್ ಮಾಡತೈತಿ ನವ? ನಾಷ್ಟ ಮಾಡಿ ಸುಮ್ ಚೀಲ್ದಾಗರ ಹಾಕಿ ಇಟ್ಕೊಂಡ್ಬಿಡೋಣ. ಪಟ್ಟನ ಬಂದ್ಲಂದ್ರ ಹೋಗಾಕ್ ಬರ್ತೈತಿ ಏನಾರ ನೆಪ ಮಾಡ್ಕೊಂತ. ಇದೊಂದು ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಟ್ಟಿಲ್ಲ ಅನ್ನಂಗ ಮಾಡಾಕತ್ತೈತಿ. ಆಕಿ ಅಕ್ಕಿನ ಸಂಬಂಧ ಇಟ್ಟು ಬಡ್ದಾಡಕತ್ತೀನಿ, ಮಕ್ಕಳ ಸಂಬಂಧ ಎಲ್ಲ ಇಟ್ಟೆಲ್ಲ ಮಾಡೋದು. ಏನ್ ನಾ ಒಬ್ಬಾಕಿನ ಏನ್ ತಗೊಂಡ್ ಹೊಕ್ಕಿನ? ಇದ್ರಾಗೆ ಹಾಕೊಂಡು ಇಲ್ಲಿ ಇಟ್ಟು ಬಿಡ್ತೀನಿ. ಇದ್ರಾಗ ಏನ್ ಕಾಣಲ್ಲಲ್ಲ, ಕಾಣೋದಿಲ್ಲ. ಸುಮ್ಮ ನೀರಿನ ಬಟ್ಲಿ ಒಂದ್ ಇಟ್ಕೋತೀನಿ. ಹೆಂಗೂ ಬಿಸಿಲೈತಿ, ಎಷ್ಟೊತ್ತನ ಹೋದ್ರು ಒಂದ್ ಬಿಸಿಲಿಗೆ ನೀರ ಸಾಗುದೆ ಹಾಕೊಂಡ್ಬಿಡ್ತೀನಿ. ಯಾರು ಬಂದ್ರು ತಡ್ ತೆಗೆದಿಡ್ತೀನಿ. ಯವ್ವ, ಯಾಕ್ ಬೇ ಇಷ್ಟ ಗಾಬ್ರಿಗೆ? ಯವ್ವ, ನೀ ಏನು ಮನಿನೇ ತಲೆ ಮೇಲೆ ಬಿದ್ದಂಗ ಆಯ್ತು ನನಗ. ನೀನ ಅವ್ವ ಅತ್ತರೆ ಕರಿಬೇಕ ಬೇಡ? ಹಂಗ ಬಾಗ್ಲ ತೆಗೆದ್ ಬಿಟ್ಟಿ, ನಾವು ಬಂಗಾರ ಇಟ್ಕೊಳಕತ್ತಿದ್ದೆ. ಹೇಳಿನಿ ಮತ್ತ ಹಂಗ ಮಾಡ್ತಿ. <laughs> ಹೌದೇನ? ನಾ ಬಿಟ್ಟು ಮತ್ತಾರು ಬರ್ತಾರ, ನಾನೇ ಬರ್ತೀನಿ ಅಂತ ಹೇಳಿದ್ದೆ ಎಲ್ಲಿ ಮೊದಲೇ ನಿನಗ. ತೆಗೆದು ಇಟ್ಕೊಂಡೇನ ಹೋಗೋಣ. ಮತ್ತೀಗ ಹೋಗ್ಬೇಕಂದ್ರ ಏನ್ ಹೇಳೋದು ಈಗ? ಕೇಳ್ತಾರ ಈಗೆಲ್ರಿ ಅಂತಂದು ಏನ್ ಹೇಳ್ಬೇಕು ಅವ್ರಿಗೆ? ಏನ್ ಹೇಳೋನು ಅಂತ ಹುಂಬ್ರಗತೆ ಕೇಳ್ತಿಲ್ಲ, ಮಳ್ಳರ್ಗತೆ ಗೊತ್ತಾಗುದಿಲ್ಲನ? ಏನಾರ ಹೇಳ ಸುಳ್ಳು ಹೇಳಿ ಹೋಗ್ಬೇಕು. ಏನ್ ಇದ್ದಿದ್ದಂಗ ಹೇಳಕ್ ಆಕೈತನ? ಎಟ್ಟರೆ ಶಾನೆ ಅದೀಯವ್ವ, ಏನ್ ಸುದ್ದಿ? ಹಿಂಗ್ ಮಾಡು ನನ್ ಕೆಲ್ಸ. ಅಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ ಅದಾವು, ನಾನು ನಮ್ಮವ್ವ ಪಾರ್ಟಿಸಿಪೇಟ್ ಮಾಡ್ತೀವ್ರಿ. ಅದ್ರಾಗ ಡ್ಯಾನ್ಸ್ ಮಾಡೋರದೇವಿ, ಹೊಕ್ಕೇವ್ರಿ. ಅದಕ್ಕ ಫಸ್ಟ್ ಬಂದರ್ಗಿ ಪ್ರೈಸ್ ಅದಾವು, ಅದಕ್ಕ ಹೋಗೋಣ ಅಂತ ಹೇಳೋಣ. ಆ ಯವ್ವ, ಏನ್ ಮಾತಾಡ್ತಿ ಬೇ ಇಂಥ ಟೈಮ್ದಾಗು ನೀನು? ಮತ್ತ ನಿನಗ್ ಗೊತ್ತಾಗಲ್ಲ ಏನ್ ಹೇಳಿ ಹೋಗುನ್ ಬೇ ಅತಿ? ಏನಾರ ಸುಳ್ಳು ಹೇಳಿ ಹೋಗುದಾ? ಮತ್ತ ನಡಿ. ಮತ್ ಹುಡುಗಿನ್ ತಗೋತೆ ಹೆಂಗ್ ಮಾಡ್ತಿ? ಇಲ್ಲ, ಆಕಿ ಈಗ ಹಾಲ್ ಕುಡ್ದು ಗಂಜಿ ಕುಡ್ದು ಮಕ್ಕೊಂದ. ಆಕಿ ಹೇಳ್ಬೇಕಂದ್ರೆ 2-3 ತಾಸ ಆಕೈತಿ. ಅಟ್ಟನ್ನದ್ರಾಗ ಹೋಗಿ ಬಂದ್ಬಿಡು. ಆ ಈ ಬಿಸಿಲಾಗ ಅಕ್ಕಿನ ಕರ್ಕೊಂಡು ಅಲ್ಲಿ ಹೊರಗ ಅಡ್ಡಾಡಿ, ಬಿಸಿಲ್ ಮೊದ್ಲೇ ಎಳಿ ಚರ್ಮ, ಅದು ಬಿಸಿಲ್ ತಡ್ಕೊತೈತೆ ಇಲ್ಲ, ಮತ್ತ ಅದಕ್ಕೆ ಇದಕ್ಕೆ ಆರಾಮ್ ಗಿರಾಮ್ ತಪ್ಪಿತೈತಿ. ನಾನೇ ಛತ್ರಿ ಹಿಡ್ಕೊಂಡ್ ಹೋಗು ನಡಿ. ಹೌದಾ? ಹಂಗಾದ್ರ ನಡಿ, ನೀ ನಡಿ ಬಂದನ. ಯಾರಿಗಿ ಯಾರಿಗ ಏನ್ ಹೇಳಿದ್ರು ಇವ್ ನನ್ನ ಸೊಸ್ತ್ಯಾರು ಎರಡು ಹಗರಿಲ್ಲ. ನಾಡ್ 420 ಅದಾವ. ಎಲ್ಲಿ ಎತ್ತಿರಿ ಏನು ಎತ್ತ ಓಟು ಪ್ರಶ್ನೆ ಮ್ಯಾಲ್ ಪ್ರಶ್ನೆ ಹಾಕಿ CID office ಬರೋರಾಗ್ಯಾವ. ಹಂಗ ಕೇಳ್ತಾವ ಎರಡು. ಯವ್ವಾ, ಏನ ನೀನು ನೋಡಕ್ ಬರುದಿಲ್ಲನ? ಹೋಗಿದ್ದಿ ಮತ್ತೆ ವಾಪಸ್ ಬಂದಿ? ಯವ್ವ, ನೀ ಬಾಗಿಲ್ ಬರ್ತೇನೋ ನನಗೇನ್ ಗೊತ್ತ? ನಾ ಬರಂಗ್ ಬಂದೆ, ನೀ ಬರ್ಲೇ ಇಲ್ಲಲ್ಲ ಇಟ್ಟೊತ್ತನ ಆದ್ರು ಅಂತ ನಾ ನೋಡಕ್ ಬಂದೆ, ಏನ್ ಮಾಡಕತ್ತಾಳ ಅಂತಂದು. ಹೌದವ್ವ ಹೌದು, ಇಲ್ಲಿ ಕೂತು ಗೆಣಸ್ ಕರಿಯಾಕತ್ತೀನಿ ನೋಡು, ಬರಲ್ಲ ಯಾಕ್ ನೋಡಕ್ ಬಂದ್ಲತ್. ಇಟ್ಟೊತ್ತನ ನೀ ಬರ್ತೇನ 4-5 ಒಂದ್ ತಾಸ್ ಮ್ಯಾಲ ಆಯ್ತು. ಈಗ 5 ನಿಮಿಷ ಬರೋದ್ ಲೇಟ್ ಆಗೊಂಟ್ಲೆ ಬಂದಾಳತ್ ನೋಡಾಕ್. ನಡಿ ಹೋಗುನು.
ಕಣ್ ನೋಡಿ ಇಬ್ರದ್ದು ಹೆಂಗೈತಿ, ಕಣ್ ಕೆಂಪದ. ಒಂದಿಟ್ಟು ಏನಾರ ಪೌಡರ್ ಗಿಡರ್ ಹಚ್ಕೊಂಡ್ ಹೋಗು ನಡಿ, ಮತ್ತೇನು ಎತ್ತ ಕೇಳ್ತಾರ ಅವ್ರು. ಅದೇನ್ ಬಾಳ ತನ ಇರ್ತೈತಿ, ಅದೇನ್ ಜೋರ್ ಪಡ್ದಿಲ್ಲ ನಡಿ, ತಾನೇ ಹೋಕ್ಕೈತಿ. ಬಾ ಹಂಗಾದ್ರ. ಶಿಲ್ಪಕ್ಕ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ. ಅತ್ತಿ ಆರ್ತಿ ಇಬ್ರು ರೆಡಿ ಆಗ್ಯಾರ ಹೋಗಾಕ, ನೋಡ್ ಬಾ ಇಲ್ಲಿ. ಏ ಗೊತ್ತೈತಿಲ್ಲ, ಬಾ. ನೀ ಯಾಕಲ್ಲಿ ಮುಂದಿತ್ತಿ, ಮತ್ತ ಅನುಮಾನ ಬರ್ಬೇಕನ? ಬಾ ಈ ಕಡೆ. ಅವ್ರ ಏನ್ ಯಾಕೆ ಮಾಡಲ್ಯಾಕ, ಮತ್ ನೋಡೇವಿ ಮಾಡೇವಿ ಕದ್ಲಿ ಅನ್ನೋದ್ ಗೊತ್ತಾಗ್ಬೇಕನ? ಶಿಲ್ಪಾ, ಶಿಲ್ಪಾ. ಏನ್ ಹೇಳ್ರಿ ಅತ್ತಿರಿ? ಎಲ್ಲ ಚೀಲ ಹಿಡ್ಕೊಂಡ್ ರೆಡಿ ಆಗ್ಬಿಟ್ಟಿರಿ, ಎಲ್ಲಿ ಹೊಂಟಿರೇನ್ರಿ ಅತ್ತಿರಿ? ಒಟ್ಟ ನಿಂದಿದೇನ ಎಲ್ಲರ ಹೋಗು ಮುಂದೆ ಎಲ್ಲಿ ಹೊಂಟಿರಿ ಅಂತ ಕೇಳುದು, ಎಲ್ಲರೂ ಹೋಗ್ ಮುಂದೆ ಮಾಡೋ ಮುಂದೆ ಕೇಳಬಾರ್ದು ಅನ್ನೋದು ಗೊತ್ತಿಲ್ಲ. ಪದ್ಧತಿ ಕಲ್ಸಿದ್ರ ಕರೆಯಲ್ಲ ನಿಮ್ ಮನ್ಯಾಗ. ಏನ್ ಪದ್ಧತಿ ಕಲ್ಸ್ಯಾರ ಏನ್ ಸುದ್ದಿ? ಸಾಕ್ ಮಾಡಿ ನೋಡು. ನೀ ಎದಕ್ ಬಂದಿ? ಶಿಲ್ಪನ್ ಕರೆದ್ರ ನೀ ಬಂದಿಲ್ಲ. ನಾಯಿ ನಾಯಿ ಕರೆದ್ರ ನಾಯಿ ಬಾಲ್ ಬರ್ತದ, ಹಂಗಾಯ್ತ್ ನಿಂದು. ಅದಕ್ಕೇನಾಯ್ತ್ರಿ ಅತ್ತಿರಿ? ಮತ್ ನೀವೇ ಹೇಳ್ತೀರಲ್ಲ, ಅದಕ್ ನಾ ಕೇಳ್ದೆ. ನೀವ್ ಮತ್ತೆ ಕರ್ದಿದ್ದ ಅದಕ್ಕೆ ಕರ್ದಿರ, ಮತ್ ಚೀಲ ಹಿಡ್ಕೊಂಡ್ ರೆಡಿ ಆಗಿ ನಿಂತೀರಿ, ಕೇಳಿದ್ರ ಏನ್ ತಪ್ಪೈತಿ? ಶಿಲ್ಪಕ್ಕನ್ ಮುಂದೆ ಏನ್ ಹೇಳ್ಬೇಕತ್ತೆ ಅಂದ್ ಬರ್ದ್ ಗಿರ್ದ್ ಇಟ್ಟಿರೇನ? ತಡ್ರಿ ಹಂಗಾದ್ರ. ಶಿಲ್ಪಕ್ಕ, ಶಿಲ್ಪಕ್ಕ, ಬಾರ್ವಾ ಒಂದಿಟ್ಟೆ. ಎದಕ್ ಕರದಿ? ಕೇಳುವ. ಈ ನಿಮ್ ಮುದ್ದಿನ ಅತ್ತಿಯಾರು ನಿನಗ ಯಾಕ ಶಿಲ್ಪ ಶಿಲ್ಪ ಅಂತ ಕರೆದ್ರು, ಅದಕ್ಕ ನಾ ಏನ್ರಿ ಅತ್ತೀರಿ ಅಂತ ಬಂದೆ. ಅಯ್ಯೋ, ನಿನಗ್ ಕರೆದ್ರ, ನಾ ಶಿಲ್ಪ ಕರೆದ್ರ ನೀ ಎದಕ್ ಬಂದಿ? ನಾಯಿ ಕರೆದ್ರ ನಾಯಿ ಬಾಲ್ ಬಂತತ್ತ ಹಿಂಗ ವ್ಯಂಗ್ಯವಾಗಿ ಮಾತಾಡಿದ್ರಿ ಅಕ್ಕ. ನೀನು ನಾಯಿ, ನಾ ನಾಯಿ ಬಾಲತ್ತ ನೋಡು. ಇದು ನಿನ್ನ ಮುದ್ದಿನ ಅತ್ತಿ ನಮಗ ಹೆಸರಿಟ್ಟ. ಯಾಕ್ರಿ ಅತ್ತಿರಿ ಹಿಂಗ್ಯಾಕ್ರಿ? ನಾ ನಾಯೇನ? ಆ ಅದ ಮಾತ್ ನಿಮಗ ಅಂದೇವಂದ್ರ ಸಿಟ್ಟು ಬರ್ತೈತಿ. ಅಷ್ಟಾರ ಅಂದ್ರೆ ಎಲ್ಲಾನು ಬಾಯಿ ಮುಚ್ಕೊಂಡ್ ಸುಮ್ ಕುಂದಿರ್ಬೇಕು ನಿಮಗ. ಬಾಯಿ ಮಾತಿಗ ಅಂದ್ಯಾವ. ನಾವು ಒಂದಿಟ್ಟು ದವಾಖಾನೆಗೆ ಹೋಗಿ ಬರ್ತೀವಿ, ಅದಕ್ಕ ಹೇಳಾಕ್ ಕರ್ದೆ. ಮತ್ತೆ ಏನು ಹೇಳೇ ಇಲ್ಲಲ್ಲ ಮಾಡೇ ಇಲ್ಲಲ್ಲ ನಮಗ ಅನ್ನಕ್ ಹೋಗ್ಬೇಡ್ರಿ. ದವಾಖಾನೆಗ್ರಿ? ಯಾರಿಗ ಏನೈತ್ರಿ? ಮತ್ ದವಾಖಾನೆ ಎತ್ತಿರ್ ಚೀಲ ತಂದ್ರಿ? ಆರ್ತಿಗೆ ಒಂದಿಟ್ಟು ಯಾಕ ಹೊಟ್ಟೆ ನುಸಾತೈತಿ, ಅದಕ್ಕ ದವಾಖಾನಿಗೆ ತೋರ್ಸ್ಕೊಂಡ್ ಬರ್ತೀನಿ. ನಿನ್ನಿಂದ ಆಯ್ತಾಕಿ ಹೊಟ್ಟೆ ನುಸಾತೈತಿ, ಕಡಿಮೆ ಆಕೈತಿ ಬಿಟ್ಟಿದ್ದೀವಿ, ಅದ ಕಡಿಮೆ ಆಗಲ್ಲಾಗೈತಿ, ಅದಕ್ಕೆ ಹೋಗಿ ಒಂದಿಟ್ಟು ತೋರ್ಸ್ಕೊಂಡ್ ಬರ್ತೀನಿ. ಮತ್ತೆ ಎಲ್ಲಿ ಬಿಸಿಲತ್ನ್ಯಾಗ ಒಂದಿಟ್ಟು ನೀರ ಗೀರ ಚೇಂಜ್ ಆಗಿರ್ತೈತಿ, ತಿನ್ನೋದ್ರಾಗ ಹೆಚ್ಚ ಕಮ್ಮಿ ಆಗಿರ್ತಾವು, ಅದಕ್ಕೆ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ. ಹುಡುಗಿ ಮಕ್ಕೊಂದೈತಿ, ಅದೇನ್ 2-3 ತಾಸು ಮಕ್ಕೋತೈತಿ. ಒಂದಿಟ್ಟು ಎದ್ರ ಹಾಲಿಗಿಲ್ಲ ಒಂದಿಟ್ಟು ಗಂಜಿ ಎತ್ ಕೊಡು ಅದಕ್ಕೆ. ಏನ್ರ ಒಂದಿಟ್ಟು ಮೆತ್ತಗ ಅನ್ನ ಮಾಡಿ ಉಣಸ್ ಬರುತ್ತಾನ. ಎದ್ರ ಅದೇನ್ ಹುಡುಗಿ ಹೇಳೋದಿಲ್ಲ, ಅಟ್ ನನ್ ಮೊಮ್ಮಗಳ ಕಾಡೋದು ಇಲ್ಲ ಅದು. ಹೌದನ್ರಿ? ನೋಡಿದ್ರ ಆರಾಮ ಅನಸ್ತಾರ, ನೋಡಿದ್ರ ಆರಾಮ ಅನಸ್ತಾರ, ಏನ್ ಅನಸ್ತಾರ? ಅದ್ ಹೊಟ್ಟೆ ಬ್ಯಾನಿ ಏನ್ ಮ್ಯಾಲ್ ಬಂದ ನನ್ ಹೊಟ್ಟೆ ನುಸತೈತ ತೋರಿಸ್ಬೇಕೇನ್ ನಿನಗೆ? ನಿಮ್ಮ ಮಾತಾಡೋದ್ ಮಾತಾಡ್ತೀರಿ, ಚಂದ ಮಾತಾಡ್ರಿ, ಏನು ಬುದ್ಧಿಗೇಡಿಗತೆ ಮಾತಾಡ್ತಾವ. ಬಾಟ್ಲಿ ಇಟ್ಕೊಂಡಿರಿ, ಬಾಟ್ಲಿಗತೆ ಕಾಣಲಾಗೈತಲ್ರಿ ಚೀಲಾಗ, ಎಲ್ ನೋಡನ್ ತರ್ರಿತ್ತೀರಿ? ಸರಿ ದೂರ ಸರಿ. ನೀ ಏನ್ ದೊಡ್ಡ CID ಆಫೀಸರನ? ನಾವ್ ಹೇಳಿದ್ದು ನಿನಗ ನಂಬಿಕೆ ಬರಲಾಗೈತನ? ಮತ್ತೆ ಚೀಲ ತೆಗೆದು ನೋಡಕ್ಕೆ ನೀ? ನಮ್ ಚೀಲ ತೆಗೆದು ನೋಡುದು, ಅಟ್ ಕಾಯ್ದೆ ಸಿರಿ ಎಲ್ಲಾ ವಿಚಾರಿಸುದು ಎದಕ್ ಬೇಕು ನಿನಗ? ಸುಮ್ಮನೆ ಅಟ್ಟಿರ್ತೈತೆ ಅಟ್ಟಿರು. ಅಯ್ಯ ಹಂಗ್ಯಾಕ್ ಮಾಡ್ತೀರಿ ಅತ್ತೀರಿ? ಬಾಟ್ಲಿ ಇಟ್ಕೊಂಡಿದ್ರ ಮುಗೀತು, ತೋರಿಸ್ತಿದ್ರಿ. ಏನ್ ಬಂಗಾರ ತಗೊಂಡು ಐದಂಗ್ ಮಾಡಕತ್ತೀರಲ್ಲ, ಅಟ್ ಹಿಂದ್ ಸರಕ್ಸೋತೀರಿ.
ಬಂಗಾರ ಯಾಕೋ ಏನೋ ಎಲ್ಲಿದ್ ಬರ್ಬೇಕು ನಮ್ ಕಡೆ ಬಂಗಾರ? ಒಂದ್ ಗುಂಜಿ ಬಂಗಾರ ಮಾಡ್ಸೋದೇ ವಜ್ಜ ಆಗತೈತಿ ಹಣೆ ಬರ್ಕ. ಬಂಗಾರ ಬಂಗಾರ. ನೀನು ಕಾಯ್ದೆಸಿ ಎಲ್ಲಾ ತೆಗೆದ್ ನೋಡಾಕ್ ಬರ್ತೀಯಲ್ಲ, ಅದಕ್ ಸಿಟ್ಟು ಬರ್ತೈತಿ ನನಗ್. ಅದಕ್ ಹಂಗ ಅಂದಿನಿ. ಹೋಗ್ ಹೋಗ್, ಒಳಗ್ ಏನೈತ್ ಮಾಡ್ ಹೋರಿ, ನಾವ್ ಹೋಗ್ ಬರ್ತೇವಿ. ಅರ್ತಿ ಹೋಗ್ರಿ ಹೋರಿ. ಯಾರಿಗ್ ಸುಳ್ಳು ಹೇಳ್ ಹೊಂಟಿರ್ ನೀವು? ಸುಳ್ಳು ಬಾಳ ದಿನ ನಡೀದಿಲ್ಲ. ಸತ್ಯ ಬೂದಿ ಮುಚ್ಚಿದ ಕೆಂಡದ ತರ, ಒಂದಲ್ಲ ಒಂದಿನ ಗಾಳಿ ಬತ್ತಂದ್ರ ಮ್ಯಾಗಿಂದ ಹಾರಿ ಹೋಗ್ಬಿಡ್ತೈತಿ ಬೂದಿ. ನಿಜ ಬಣ್ಣಕ್ ಬರ್ಲೇಬೇಕಲ್ಲ. ಅದನ್ನ ನೋಡಿ ಮರಳಾಗೋರು ಯಾರದಾರ ಇಲ್ಲಿ? ನೀವು ಮಾಡಿದ ಮೋಸಕ್ಕ ದೇವ್ರೇ ನಿಮಗ್ ಪಾಠ ಕಲಿಸ್ತಾನ. ಹೋಗ್ರಿ ಹೋರಿ. ನಮ್ ಪಾಲಿಗೆ ಎಟ್ಟ ಬರ್ತೈತಿ ಅಟ್ಟ ತಗೋಬೇಕು. ಅದನ್ನ ಬಿಟ್ಟು ಮಂದಿದ್ ಹಪ್ಪಸ್ತೀನಿ ಅಂದ್ರ ಎಂದೂ ಉಜ್ಜಳ ಆಗುದಿಲ್ಲ, ಅದು ನಮಗ್ ದಕ್ಕುದು ಇಲ್ಲ. ನೋಡ್ದೇನ, ನಮಗ ತಲಿ ಮೇಲೆ ಟೋಪಿ ಹಾಕಿ ಹೆಂಗ್ ಹೋದ್ರು ಏನು ಗೊತ್ತೇ ಇಲ್ಲ ನಂಗ. ಪಾಪ ಸಣ್ಣ ಅತ್ತಿಯಾರು, ಅವ್ರ ಅವ್ವಾರು ಬಂಗಾರ ಬೇಕು ನನಗ, ನಮ್ಮ ಅವ್ವನ್ ನೆನ್ಪಿಗ್ ಬೇಕು ಅಂತಂದು ಎಷ್ಟ್ ಇದು ಮಾಡಿದ್ರು. ಅಲ್ಲ, ಇವ್ರು ಹೆಂಗ್ ಅಕ್ಕ ತಂಗಿ ಅಂತೀನ. ಆ ಅಕ್ಕ ತಂಗಿ ಅಂದ್ರ ಎಷ್ಟ್ ಜೀವ ಇರ್ತಾರ ಏನು ಇವ್ರು. ಅಲ್ಲ, ತಂಗಿಗೆ ಮೋಸ ಮಾಡಾಕತ್ತಾರಲ್ಲ, ಇದೆಂತದಂತ. ಏನಂದ್ರ ದೀಪ ಆರೋಕಿನ ಮುಂಚೆ ಜೋರ್ ಉರಿತೈತತ್ತ, ಹಂಗ ಇದು ಕಲಿಯುಗ. ಯಾರು ನನ್ನೋರು ತನ್ನೋರು ಬಂದು ಬಳಗ ಯಾರು ನೋಡಲ್ಲ, ಎಲ್ಲಾರು ತಮ್ ತಮ್ ಸ್ವಾರ್ಥಕ್ಕೆ ಬಡ್ಕೊಳ್ತಿರ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಆ ಬಾಂಧವ್ಯಕ್ ಬೆಲೆನೇ ಇಲ್ಲ ಅಂತದ್ರಾಗ ಅದು ನಮ್ಮತ್ತಿ ಪಾಪ ತಂಗಿದ ಅವ್ರದ್ದು ಎಷ್ಟ್ ಹಾಕಿರಲಕ್ಕ ಏನ್ ಹಾಕಿರಲಕ್ಕ, ನ್ಯಾಯಯುತವಾಗಿ ನೋಡಿದ್ರ ಅದನ್ನ ಅವ್ರ ತಂಗಿಗೆ ಅರ್ಧ ಎಷ್ಟ್ ಸೇರ್ಬೇಕು ಅದನ್ನ ಕೊಡ್ಬೇಕು. ಅದನ್ನ ಬಿಟ್ಟು ಹಿಂಗ ತಂಗಿಗೆ ಮೋಸ ಮಾಡ್ತಾರಲ್ಲ, ಇದು ಆ ದೇವ್ರು ಮೆಚ್ಚುದಿಲ್ಲ. ಅವ್ರು ಮಾಡಿದ ಏನ ಅಂತಾರಲ್ಲ, ಮಾಡಿದ ಪಾಪ ಬಿಟ್ರು ಮಾಡಿದ ಕರ್ಮ ನಮ್ಮನ್ನ ಬಿಡುದಿಲ್ಲ ಅಂತಾರಲ್ಲ, ಕರ್ಮ ನಮ್ಮನ್ನ ಯಾವತ್ತೂ ಬಿಡುದಿಲ್ಲ. ಆ ಮಾಡಿದ ಪಾಪ ತಡ್ತೈತೆ ಬಿಡ್ತೈತೆ ಗೊತ್ತಿಲ್ಲ, ಆದ್ರ ಕರ್ಮ ಮಾತ್ರ ಹಿಂಬಾಲಿಸ್ಕೊಂಡ್ ಬರ್ತೈತಿ ಅಂತ ಹೇಳ್ತಾರ ಕಲಿಯುಗದಾಗ. ಅದು ಮಾತ್ರ ಸತ್ಯ. ಹೋಗ್ಲಿ ಹೋಗ್ಲಿ, ಏನಾಕೈತ್ ನೋಡು ನಾವು. ನಡಿ, ಮಧ್ಯಾಹ್ನದ ಅಡ್ಗಿ ಏನಂತ ನೋಡು ನಂದಿಟ್ಟು. ಮತ್ತ್ ಈಗ ಬಂದ್ರ ಅಡ್ಗಿ ಮಾಡಿಲ್ಲ ಹಂಗ ಹಿಂಗ ಒದರ್ಕೊತ್ ಕುಂದಿರ್ತಾರ. ನಾವಿಬ್ರು ಮನಿ ಕೆಲಸದವ್ರು ಬೇಷ್ ಆಗ್ಯಾವಲ್ಲ, ಮತ್ತ ಬಾಂಡೆ ತೊಳ್ಯಾಕ, ಅರ್ಬಿ ಒಗ್ಯಾಕ, ಅಡ್ಗಿ ಮಾಡಾಕ, ಪರ್ಸಿ ಒರ್ಸಾಕ, ಕಸ ಹೊಡ್ಯಾಕ ಕೆಲಸದವ್ರನ್ನ ತಂದ್ ಇಟ್ಕೊಳ್ಳೋ ಬದ್ಲಿ ಸಸಿ ಅನ್ನೋದೊಂದು ತಂದ್ ಇಟ್ಕೊಂಡ್ಬಿಡ್ತಾರ ಮನ್ಯಾಗ. ಸಂಬಳ ಇಲ್ಲ ಏನಿಲ್ಲ, ಫ್ರೀಯಾಗಿ ದುಡಿತೀವಿ. ಮತ್ ನಮಗೊಂದು ಭಾವನೆಗಳು ಅದು ಇದು ಏನು ಅದಕ್ ಬೆಲೆನೇ ಇಲ್ಲ. ಸಸಿ ಅಂದ್ರ ಹೊರಗಿನಕ್ಕಿ ಒಂಥರಾನೇ ನೋಡುದು. ತಾಯಿ ತಾಯಿ ತಂದಿ ನಮ್ಮೆಲ್ಲ ಅವ್ರಿಗೆ ಹರಿದಟ್ಟು ಗಂಡನ ಮನ್ಯಾಗ ಹರಿದಿಲ್ಲ. ಅದು ಮ್ಯಾಲ್ ತೋರ್ಕಿಗ್ ಅಷ್ಟೇ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗನ್ನಂಗ ಎಲ್ಲಾರ ಗಂಡನ ಮನೇನು ಹಂಗ. ಏನ್ ಮಾಡೋದು, ಹಣೆ ಬರೀ ಅದು ಐತಿ ಬಾ. ಮತ್ ಏಟ್ ಮಾಡಿದ್ರು ಮತ್ ಏಟ್ರ ಕೆಲ್ಸ ಏಟ್ರ ಮಾತ ಹಂಗ ಅನ್ನೋದ್ ಬಿಡುದಿಲ್ಲ. ನಾವು ಮಾಡೋ ಕೆಲ್ಸ ಅವ್ರು ಮಾಡಿದ್ರ ಗೊತ್ತಾಕೇತಿ. ನಾಲ್ಕೇ ದಿನದಾಗ ಕೆಲಸ ಬಾಳ ಆಯ್ತು, ಅದು ಬಾಳ ಆಯ್ತು ತಂದಾರತ್ತ ಆಜು ಬಾಜು ಮಂದಿ ಹೇಳಿದ್ರು. ಈಗ ಮತ್ ಹಿಂಗ್ ಮಾತಾಡ್ತಾರ. ಒಂದಿಟ್ಟು ಪಾನ್ಕ ಮಾಡ್ಲ್ಯಾ? ಯಾಕ ಬಿಸಿಲು ಬಾಳ ಆಗೈತಿವ, ಅದಕ್ಕ ಕುಡಿಯಂಗ ಆಗತೈತಿ. ಮಾಡ್ಲ್ಯಾ? ಅಯ್ಯ ಮಾಡಲ್ಲ, ಅದನ್ನ ಯಾಕೆ ನಮಗ್ ಕೇಳ್ತಿ? ನೀ ಮನಿ ಸೊಸಿ ಅದಿ, ನೀನು ಈಗ ಮನ್ಯಾಗ ಕೆಲಸ ಮಾಡ್ತಿ, ಎಲ್ಲ ಮಾಡ್ತಿ, ನಿನಗೂ ಹಕ್ಕಿರ್ತೈತಿ, ಅದನ್ನ ಯಾಕೆ ನನಗ್ ಕೇಳ್ತಿ? ಹೌದ್ ಬಿಡು, ನೀನು ಕುಡಿತೇನಂತ ಕೇಳ್ದೆ. ಅತ್ತಿದ್ರ ಏನು ಮಾಡಿಸ್ಕೊಡಲ್ಲ, ಈ ಸಕ್ರೆ ಹೊಕ್ಕೈತಿ, ಅದು ಹೊಕ್ಕೈತಿ, ಇದು ಹೊಕ್ಕೈತಿ ಅಂತಂದು ಏನು ಅಂತ ತಿನ್ನಾಕು ಕಳಿ ಉಣ್ಣಾಕು ಕಳಿ ಎಲ್ಲದಕ್ಕೂ ಇದನ್ನ ನೋಡು. ನಮ್ಮ ಮನ್ಯಾಗ ತವ್ರ ಮನ್ಯಾಗ ಸ್ವತಃ ಬಂದಾಗ ಪಟ್ಟನೆ ಏನ್ರ ತಗೊಂಡ್ ತಿಂದೇವಿ ಮಾಡೇವಿ ಅನ್ನಕ್ಕೂ ಮೇಳಿಲ್ಲ. ಬಾ ಬಾ ಮಾಡ್ಕೋ ಬಾ.
ಮೊನ್ನೆ ಒಬ್ರು ನಕ್ಲೇಸ್ ಕೊಟ್ಟಿದ್ರು, ಅದನ್ನ ಮಾಡಂದ್ರ ಒಂದಿನ ಲೇಟ್ ಮಾಡಿದ್ರು. ಹಿಂಗಾದ್ರೆ ಗಿರಾಕಿ ಬರ್ತಾವನ? ಹೇಳ್ಬೇಕಿನ್ ಫೋನ್ ಹಚ್ತಾರ, ನಾಳೆ ಕೊಡ್ತೀವ್ರಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಮಾಡಿಲ್ಲ ಅಂತ ಹೇಳ್ಬೇಕು ಅವ್ರಿಗೆ. ಇನ್ನೊಂದ್ ಸ್ವಲ್ಪ ವರ್ಕ್ ಐತೆ ಅಂತ ಹೇಳ್ಬೇಕು. ಹಂಗ ಹಿಂಗ ಹೇಳಿದ್ರೆ ನಡೀದಿಲ್ಲ.
ಬಾರ್ತಿ, ಈ ಅಂಗಡಿ ಅಂತೂ ಊರಾಗ ಎಲ್ಲಿ ಇಲ್ಲ, ಕಡೆ ಊರ್ ಬಿಟ್ಟು ಹೊರಗ ಬಂದೆ ಒಂದಿಟ್ಟು, ಇಲ್ಲೇ ಮಾರಿ ಹೋಗೋಣ ಬಾ.
ಬರ್ರಿ ಅಮ್ಮ, ಏನ್ ಬೇಕು ನಿಮ್ಗ? ನಕ್ಲೇಸ್ ನೋಡ್ತೀರಿ, ಕಿವ್ಯಾನ್ ನೋಡ್ತೀರಿ, ಏನ್ ಚೈನ, ಕಾಲಾಗಿನ ಚೈನ, ಕಾಲುಂಗ್ರ ಬೇಕಾ, ಏನ್ ಬೇಕ್ರಿ ನಿಮಗ?
ಅನ್ನಾರಿ ನಮಗ್ ಏನ್ ಬ್ಯಾಡ್ರಿ, ನಕ್ಲೇಸ ಈಕ್ಲೇಸ ಕಾಲಂಚೈನ ಕಾಲುಂಗ್ರಿ ಏನ್ ಬ್ಯಾಡ್ರಿ.
ಏನ್ ಬೇಡ ಅಂದ್ರ ಮತ್ತೆ ಎದಕ್ ಬಂದ್ರಿ?
ಹಂಗಲ್ರಿ ಅನ್ನಾರ, ನಮ್ ಕಡೆ ಒಂದಿಟ್ಟು ಬಂಗಾರ ಅದಾವು, ಅವು ಮಾರ್ಬೇಕಂತ ಬಂದೀವಿ. ನಮ್ಮ ಒಂದಿಟ್ಟು ನೇಡಾಗೈತ್ರಿ, ಅದಕ್ಕ ಸ್ವಲ್ಪ ಸಾಲ ಆಗಿದ, ಸ್ವಲ್ಪ ಏನ ಅರ್ಜೆಂಟ್ ಬೇಕಾಗೈತ್ರಿ, ಅದಕ್ಕ ಮಾರಾಕ್ ಬಂದೇವ್ರಿ. ಮತ್ ಬಂಗಾರ ಏನ್ರ ಕಷ್ಟ ಕಾಲದಾಗ ಅಲ್ರಿ ಬರುದ್, ಅದಕ್ಕ.
ಓಹೋ ಹೌದೇನಮ್ಮ, ಹಾ ಕೊಡ್ರಿ ನೋಡ್ತೀನಿ.
ಈಗ ರೇಟ್ ಎಷ್ಟೈತಿ ಅಟ್ಟ ಕೊಡ್ತೀರಲ್ರಿ?
ಹ್ಮ್ ಹ್ಮ್ ಅಷ್ಟೇ ಕೊಡ್ತೀವಮ್ಮ. ನಮ್ಮ ಅಂಗಡಿಯಾಗ ನೋಡವ ಏನು ಮೋಸ ಗೀಸ ಏನಿಲ್ಲ. ಕಸ್ಟಮರ್ಗೆ ನಾವ್ ಯಾಕೆ ಇದು ಮಾಡಕ್ ಹೋಗುನು?
ತಗೋರಿ ಅನ್ನಾರ, ಇದ್ರಾಗ ಕಿವ್ಯಾನು ಬೆಂಡೋಲಿ ಚಪ್ಲಾರ ಬಳಿ ಎಲ್ಲ ಅದಾವ್ರಿ, ನೋಡ್ರಿ ಎಷ್ಟ್ ಆಕೈತಿ.
ಹಾ ಹಾ ತಡಿಯಮ್ಮ ನೋಡ್ತೀನಿ. ಏನಿದು ಬಂಗಾರದ ಅನ್ಸಲ್ತಲ್ಲ. ಏನಮ್ಮ, ಯಾರಿಗ್ ಮೋಸ ಮಾಡ್ಬೇಕಂತ ಬಂದಿರಿ ನೀವು ಇಲ್ಲಿ? ನಕಲಿ ಒಡವಿ ತಗೊಂಡ್, ನಕಲಿ ಒಡವಿ ತಗೊಂಡ್ ಕೊಟ್ಟು ದುಡ್ಡು ಲಪ್ಟಾಯ್ಸಕತ್ ಬಂದಿರಿ. ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒದ್ ಒಳಗ್ ಹಾಕಿಸ್ತೀನಿ ನಿಮ್ಗೆ. ಸದ್ಯ ಪೊಲೀಸ್ ಫೋನ್ ಹಚ್ಲೇನ? ಫೋನ್ ಹಚ್ಲಿ?
ಏ ಏನ್ ಹೇಳ್ತೀರಿ ನೀವು? ನಾವ್ ಯಾಕೆ ಹಂಗ್ ಮಾಡಕ್ ಹೋಗುನು? ನಮ್ಮ ಅವ್ವಾರ್ದು ಬಂಗಾರ ನನಗ್ ಕೊಟ್ಟಾರ ಅವ್ರು, ಹಳಿ ಕಾಲದ ಒಡವೆ ಅದಾವ ಅವು, ನಮಗ ಹಿಂಗ್ ಮಾಡ್ತೀರನ? ಏನ್ ಹೇಳಾಕತ್ತೀರಿ ನೀವು? ನಮಗ ಮೋಸ ಮಾಡ್ಬೇಕನ್ನಕತ್ತೀರ? ನಕಲಿ ಅದಾವು, ಅವ್ರ ಹಂಗ ಹೇಳ ಸಾಗ್ ಹಾಕುದಾಯ್ತು, ನಾ ಲಾಭ ಹೊಡ್ಕೊಂಡ್ರೆ ಆಯ್ತು ಅಂತಂದ್ ಯಾರಿಗ್ ಮೋಸ ಮಾಡ್ಬೇಕನ್ನಕತ್ತೀರಿ ನೀವು? ಬಂದ್ ಮಂದಿಗೆಲ್ಲ ಹಿಂಗೆ ಮಾಡ್ತೀರ ನೀವು?
ನೋಡಮ್ಮ, ನಮಗ್ ಮೋಸ ಮಾಡಿ ಏನು ಬರುದಿಲ್ಲ. ಇದ್ರ ದುನಿಯಾದೇನ ಗಳಿಸಿನಿ. ಏನ್ ಇಟ್ಟು ಬಂಗಾರ ತಗೊಂಡು ಮಂದಿಗೆ ಮೋಸ ಮಾಡ್ಬೋದಿತ್ತಂದ್ರ ನನ್ನ ಅಂಗಡಿ ಮೇಲೆ ಯಾರು ವಿಶ್ವಾಸ ಇಡ್ತಿದ್ದಿಲ್ಲ. ಈ ಸದ್ಯ ನಿಮಗ ತೋರಿಸ್ಲೇನ? ತೋರಿಸ್ಲಿ ನೋಡ್ ಬರ್ರಿ ಇಲ್ಲಿ. ಇದನ್ನ ಹಚ್ಚ ತಿಕ್ಕಿದ್ರ ಬಿಳಿ ಬಿಳಿ ಕಾಣಕತ್ತೈತಿ ಅದು. ಏನೇನು ಗೊತ್ತಿಲ್ಲ.